ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕದ ಬುಡವನ್ನು ಎಲ್ಗಾಡ್ತಕ್ಕಂಥ ಒಂದು ಬಾಂಬ್ ಬೀಳ್ತಾ ಇದೆಯಾ? ಕರ್ನಾಟಕ ಸರ್ಕಾರವನ್ನ ಕಿತ್ತಾಕ್ತಕ್ಕಂಥ ಅಥವಾ ಸರ್ಕಾರವನ್ನ ಕೆಡತಕ್ಕಂಥ ಒಂದು ಪ್ಲಾನ್ ನಡೀತಾ ಇದೆಯಾ? ಎಸ್ ವೀಕ್ಷಕರೇ, ಕರ್ನಾಟಕದಲ್ಲಿ ಯಾರು ಅಜಿತ್ ಪವಾರ್ ಆಗ್ತಾರೆ ತುಂಬಾ ದಿನದಿಂದ ಕೇಳ್ಕೊಂಡ್ ಬರ್ತಿರ್ತಕ್ಕಂಥ ಒಂದು ಸುದ್ದಿ ಇದು. ಆದ್ರೆ ಅದಕ್ಕೆ ಬೇಕಾದಂತ ಏನು ಕೆಲಸ ಕಾರ್ಯಗಳಿದ್ವು ಅದನ್ನ ಕೇಂದ್ರ ಸರ್ಕಾರ ಮಾಡ್ತಾನೆ ಬಂದಿದೆ. ಒಂದು ವೇಳೆ ಭಾರತೀಯ ಜನತಾ ಪಕ್ಷದವರು ಏನ್ ಹೇಳ್ತಿದ್ದಾರೆ, ಈಗ ನಾವು 18ರಿಂದ 20 ಸ್ಥಾನಗಳನ್ನು ಗೆಲ್ತೀವಿ, ಚುನಾವಣೆಗಿಂತ ಮೊದಲು ಹೇಳ್ತಿದ್ರು 20ರಿಂದ 23 ಸ್ಥಾನಗಳಲ್ಲಿ ನಾವು ಗೆಲ್ತೇವೆ ಅಂತ. ಇವಾಗ ಹೇಳ್ತಿದ್ದಾರೆ 16ರಿಂದ 18 ಸ್ಥಾನಗಳಲ್ಲಿ ನಾವು ಗೆಲ್ತೇವೆ ಅಂತ. ಆ ಪ್ರಕಾರ 16ರಿಂದ 18 ಸ್ಥಾನಗಳನ್ನು ಗೆದ್ರೆ ಕರ್ನಾಟಕದಲ್ಲಿ ಆಪರೇಷನ್ ಕಮಲ ಆಗತ್ತಾ? ಯಾಕೆಂದ್ರೆ ಇಂಥ ಒಂದು ಸುಳುವನ್ನ ಯಾರೋ ರಸ್ತೆಯಲ್ಲಿ ಹೋಗಿ ಬರ್ತಕ್ಕಂಥ ಶಾಸಕ ಕೊಟ್ಟಿರ್ತಕ್ಕಂಥದ್ದಲ್ಲ, ಅಥವಾ ಮತ್ತಾರೋ ಒಬ್ಬ ಬಿಜೆಪಿ ಸಾಮಾನ್ಯ ಕಾರ್ಯಕರ್ತ ಕೊಡ್ತಾ ಇರ್ತಕ್ಕಂಥದ್ದಲ್ಲ, ಒಂದು ರಾಜ್ಯದ ಮುಖ್ಯಮಂತ್ರಿ ಒಬ್ರು ಇಂಥ ಒಂದು ಸೀಕ್ರೆಟ್ ಸಿಡಿಸ್ತಿದ್ದಾರೆ. ಸೊ ಅವ್ರು ಯಾರು, ಏನ್ ಸೀಕ್ರೆಟ್ ಹೇಳಿದ್ದಾರೆ, ಹಂಗಾರೆ ಕರ್ನಾಟಕ ಸರ್ಕಾರವನ್ನು ಅಷ್ಟು ಸುಲಭವಾಗಿ ಬೀಳಿಸಬಹುದಾ? ಎಲ್ಲವನ್ನ ನಿಮ್ಮ ಮುಂದಿರ್ತಾ ಹೋಗ್ತಾರೆ. ಸೊ ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಕರ್ನಾಟಕ ಸರ್ಕಾರ ಬಿದ್ದೇ ಬೀಳುತ್ತೆ. ಚುನಾವಣೆಯ ರಿಸಲ್ಟ್ ನಂತರ ಖಂಡಿತವಾಗಲೂ ಕರ್ನಾಟಕದಲ್ಲಿ ದಕ್ಷಿಣದ ಮಾದರಿಯ, ಸೌತ್ ಮಾದರಿಯ ಆಪರೇಷನ್ ಆಗುತ್ತೆ ಅನ್ನೋ ಮಾತನ್ನ ಬೇರೆ ಯಾರು ಅಲ್ಲ, ಮಹಾರಾಷ್ಟ್ರದ ಸಿಎಂ ಏಕನಾಥ್ ಶಿಂದೆ ಅವರು ಹೇಳ್ತಾ ಇದ್ದಾರೆ.
कोण आहे एकनाथ शिंदे? कर्नाटकमध्ये मी आता गेलो होतो सभेला, ते बोले आमच्याकडे पण नाथ ऑपरेशन करायचं आहे. म्हणजे नाथ ऑपरेशन म्हणजे काय? बोले तुम्ही केलं ते एकनाथ शिंदे, एकनाथ म्हणजे नाथ ऑपरेशन. कर्नाटकमध्ये पण आपल्यासारखंच काहीतरी चालू आहे, लोकसभेच्या नंतर तिकडे होईल. ते म्हणाले तुमचा अनुभव आम्हाला कामी येईल. ठीक आहे बोलले, येतो मी तिकडे.
ಹಾಗಾದ್ರೆ ಯಾವ ತರ ಆಪರೇಷನ್ ಆಗುತ್ತೆ ಅಂದ್ರೆ, ಏನ್ ಮಹಾರಾಷ್ಟ್ರದಲ್ಲಿ ಆಪರೇಷನ್ ಆಯ್ತು, ಅಜಿತ್ ಪವಾರ್ ಇಡೀ ಒಂದು ಇದನ್ನೇ ಸರ್ಕಾರವನ್ನೇ ಕೆಡವಿ ಇಡೀ ಪಕ್ಷವನ್ನೇ ಕರ್ಕೊಂಡು ಹೊರಗಡೆ ಹೋದ್ರು. ಸೊ ಅದೇ ಮಾದರಿಯಲ್ಲಿ ಕಾಂಗ್ರೆಸ್ನಲ್ಲೂ ಕೂಡ ಒಂದು ಆಪರೇಷನ್ ಆಗುತ್ತೆ. ಸೊ ಕಾಂಗ್ರೆಸ್ ನಾಯಕರು ಕೂಡ ಒಬ್ರು 30ರಿಂದ 35 ಜನ ನಾಯಕರನ್ನ ಕರ್ಕೊಂಡು, 35 ಜನ ಶಾಸಕರನ್ನ ಕರ್ಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ ಬರ್ತಾರೆ ಅನ್ನೋ ಮಾತನ್ನ ಸೊ ಏಕನಾಥ್ ಶಿಂದೆ ಅವರು ಹೇಳ್ತಿದ್ದಾರೆ. ಅದು ಅವರು ಸುಮ್ಮನೆ ಹೇಳೋದಲ್ಲ, ನನಗೆ ಫೋನ್ ಮಾಡ್ತಾರೆ ಕೇಂದ್ರದಿಂದ, ನೀವು ಬರಬೇಕು, ನಿಮ್ಮ ಸಲಹೆಗಳು ನಮ್ಗೆ ಅಗತ್ಯ ಇದೆ. ಯಾಕೆ ಅಂದ್ರೆ ದಕ್ಷಿಣದ ಮಾದರಿಯ ಅಂದ್ರೆ ಮಹಾರಾಷ್ಟ್ರ ಮಾದರಿಯ, ದಕ್ಷಿಣ ಅಂದ್ರೆ ಅದೇ ಮಹಾರಾಷ್ಟ್ರ, ಮಹಾರಾಷ್ಟ್ರ ಬಿಟ್ಟರೆ ನಿಲ್ಲೂ ಆಗ್ಲಿಲ್ಲ ದಕ್ಷಿಣ ಅಂತ ದೊಡ್ಡ ಆಪರೇಷನ್. ಹಾಗಾಗಿ ಮಹಾರಾಷ್ಟ್ರ ಮಾದರಿಯ ಆಪರೇಷನ್ ಮಾಡಬೇಕಾಗಿದೆ, ಅದಕ್ಕೆ ನಿಮ್ಮ ಸಲಹೆ ಸೂಚನೆಗಳು ಬೇಕು, ನೀವು ಬನ್ನಿ ಆಗ ನೀವು ಬನ್ನಿ, ಆಗ ನಾವು ನಿಮ್ಗೆ ಕಾಲ್ ಮಾಡ್ತೇವೆ, ನೀವು ಆಗ ಬನ್ನಿ, ಮಹಾರಾಷ್ಟ್ರ ಮಾದರಿ ಆಪರೇಷನ್ ಅನ್ನ ನಾವು ಕರ್ನಾಟಕದಲ್ಲಿ ಮಾಡಬೇಕು, ಕರ್ನಾಟಕ ಸರ್ಕಾರವನ್ನ ಕೆಡವಬೇಕು. ನೋಡಿ, ಎಂತಹ ಒಂದು ನಿಜವಾಗ್ಲೂ ಅಚ್ಚರಿ ಅನ್ಸುತ್ತೆ. 136 ಜನರು ಇರ್ತಕ್ಕಂಥ ಒಂದು ಸರ್ಕಾರವನ್ನ ಕೆಡವಬೇಕು ಅಂತ ಒಂದು ಪಕ್ಷ ಹೇಳುತ್ತೆ ಅಂದ್ರೆ ನಿಜವಾಗ್ಲೂ ಇದು ಎಷ್ಟು ಪ್ರಜಾಪ್ರಭುತ್ವಕ್ಕೆ ಅವರು ಬೆಲೆಯನ್ನ ಕೊಡ್ತಾರೆ. ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ ಅಂದ್ರೆ ಅವರು 5 ವರ್ಷ ಅಧಿಕಾರ ಮಾಡ್ಲಿ ಅಂತ ಜನ 136 ಕೊಟ್ಟರು. ಕಾರಣ ಏನಂದ್ರೆ 115, 110, 120 ಎಲ್ಲ ಕೊಟ್ಟಾಗ ಆಪರೇಷನ್ ಅಂತೆ, ಆ ರೆಸಾರ್ಟ್ ಅಂತೆ, ಈ ರೆಸಾರ್ಟ್ ಅಂತೆ ಅಂತ ಕಿತ್ತಾಡ್ಕೊಂಡು ಸಾಯ್ತಾರೆ. ಬೇಡ, ನಮ್ಮಲ್ಲಿ ಸ್ಥಿರ ಸರ್ಕಾರ ಇರಲಿ ಅಂತ 130 ಸ್ಥಾನಗಳನ್ನ ಕೊಟ್ಟರು ಕೂಡ ಆ ಸರ್ಕಾರವನ್ನ ನಾವು ಸ್ಥಿರಗೊಳಿಸ್ತೀವಿ ಅನ್ನೋದು ಎಷ್ಟು ಮೊಂಡತನ. ನಿಜವಾಗ್ಲೂ ಇದು ಒಂದ್ ರೀತಿ ಯಾವ ತರ ಹೇಳ್ಬೇಕು ಗೊತ್ತಾಗಲ್ಲ ನಿಜವಾಗ್ಲೂ. ಯಾಕೆಂತಂದ್ರೆ ಸ್ಥಿರವಾಗಿ 136 ಸ್ಥಾನಗಳನ್ನ ಗೆದ್ದಿರ್ತಕ್ಕಂಥ ಸರ್ಕಾರವನ್ನ ಕೆಡವಲಿಕ್ಕೆ ಇವರಿಗೆ ಮಿನಿಮಮ್ 35-40 ಜನ ಶಾಸಕರು ಬೇಕು. 40 ಜನ ಶಾಸಕರನ್ನ ನಾವು ಆಪರೇಷನ್ ಮಾಡಿ ಕರ್ಕೊಂಡು ಹೋಗ್ತೀವಿ ಅಂತ ಅನ್ನೋದಾದ್ರೆ ದೇಶದಲ್ಲಿ ಪ್ರಜಾಪ್ರಭುತ್ವ ಇರುತ್ತಾ, ಪ್ರಜಾಪ್ರಭುತ್ವ ಉಳಿಯುತ್ತಾ? ಸೊ ಇದು ಬಿಡಿ, ಇದು ಸೆಕೆಂಡ್ರಿ. ಅದಕ್ಕಿಂತ ಮೊದಲು ನಾವು ಕರ್ನಾಟಕದಲ್ಲಿ ಹಾಗಾದ್ರೆ ಯಾರು ಕಾಂಗ್ರೆಸ್ಗೆ ಹೋಗ್ಬೋದು ಅಂತ 40 ಜನ ಶಾಸಕರನ್ನ ಕರ್ಕೊಂಡು ಹೋಗ್ತಕ್ಕಂಥ ಯಾರಿಗೆ ಶಕ್ತಿ ಇದೆ? ನನಗೆ ತಿಳಿದ ಹಾಗೆ ಸೊ ಈಗ ಕರ್ನಾಟಕದಲ್ಲಿ ಇರ್ತಕ್ಕಂಥ ನಾಯಕರಲ್ಲಿ 40 ಜನ ಶಾಸಕರನ್ನ ಕರ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಅದು ಕೇವಲ DK Shivakumar ಅವರಿಗೆ ಮಾತ್ರ, ಅಥವಾ ಸಿದ್ದರಾಮಯ್ಯ ಅವರಿಗೆ. ಅವರಿಬ್ಬರು ಕೂಡ ರಾಜ್ಯದಲ್ಲಿ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಆಗಿದ್ದಾರೆ. ಸೊ ಈ ಇದರಲ್ಲಿ ನನ್ನ ಅನಿಸಿಕೆ ಯಾಕೆಂತಂದ್ರೆ ಇವರು ಜೈಲಿಗೆ ಕಳಿಸ್ತೀನಿ ಅಂತ ಹೇಳಿ ಅಥವಾ ಮತ್ತಿನ್ನೊಂದೇನೋ ಮಾಡಿ ಬ್ಲಾಕ್ ಮೇಲ್ ಮಾಡಿ ಕೆಲವು ನಾಯಕರನ್ನ ಕರ್ಕೊಂಡು ಹೋಗ್ಬೋದು. ಎಲ್ಲ ಕಡೆ ಸುಮಾರು ಕಡೆ ಆಗಿದೆ. ಸೊ ನಮ್ಮ ಡಾಕ್ಟರ್ ಸುಧಾಕರ್ ತರ ಎದ್ರಿಸಿ ಬೆದ್ರಿಸಿ ಅವ್ರನ್ನ ಯಾವ ಪಕ್ಷಕ್ಕೆ ಬೇಕಾದ್ರೂ ಕರ್ಕೊ ಹೋಗ್ಬೋದು. ಸೊ ಅದೇ ಮಾದರಿಯಲ್ಲಿ ಆಪರೇಷನ್ಗೆ ಅವ್ರು ರೆಡಿ ಆಗ್ತಿದ್ದಾರಾ? DK ಶಿವಕುಮಾರ್ನ ಒಂದ್ ವೇಳೆ ಈಗ ಅತಿ ಹೆಚ್ಚು ಇದರಲ್ಲಿ ಡಿಕೆ ಶಿವಕುಮಾರ್ ಮೇಲೆ ಹಲವಾರು ಅಲಿಗೇಷನ್ಸ್ ಇದೆ, ಅವ್ರ ಮೇಲೆ ಹಲವಾರು ಕಂಪ್ಲೇಂಟ್ ಬರ್ತಾ ಇದೆ. ಸೊ ಇತ್ತೀಚಿನ ಒಂದು ಇದ್ರ ಪ್ರಕಾರ DK ಶಿವಕುಮಾರ್ನ ಏನು ಕೇಜ್ರಿವಾಲ್ ಮಾದರಿಯಲ್ಲಿ ಅರೆಸ್ಟ್ ಮಾಡಿಸ್ತಾರೆ, ಕೇಜ್ರಿವಾಲ್ ಮಾದರಿಯಲ್ಲಿ ಬೇರೆಯವರಿಂದ ಸಾಕ್ಷಿಯನ್ನು ಹೇಳಿಸಿ ಅರೆಸ್ಟ್ ಮಾಡಿಸ್ತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಸೊ ಹಾಗಾಗಿ ಒಂದು ವೇಳೆ ಭಾರತೀಯ ಜನತಾ ಪಕ್ಷದ ಗವರ್ನಮೆಂಟ್ ಕೇಂದ್ರದಲ್ಲಿ ಬಂದಿದ್ದೇ ಆದ್ರೆ DK ಶಿವಕುಮಾರ್ನ ಬಂಧಿಸ್ತಾರ. ಬಂಧಿಸಿ ಕೇಂದ್ರದಲ್ಲಿ DK Shivakumar ಅವ್ರನ್ನ ED ದಾಳಿಯನ್ನ ಅಥವಾ CBIನ ಬಳಸ್ಕೊಂಡು ಅರೆಸ್ಟ್ ಮಾಡುವ ಬೆದರಿಕೆಯನ್ನ ಹಾಕಿ ಅಂತಿಮವಾಗಿ ಅವರನ್ನ ಪಕ್ಷಕ್ಕೆ ಕರ್ಕೊಂಡೋಗಿ ಮುಖ್ಯಮಂತ್ರಿ ಹುದ್ದೆಯ ಆಸೆಯನ್ನು ತೋರಿಸಿ ನಿಮ್ಮ ಮುಖ್ಯಮಂತ್ರಿ ಮಾಡ್ತೀವಿ ಅನ್ನೋ ಹೇಳಿಕೆಯನ್ನು ಕೊಡುವ ಮುಖಾಂತರ ಅವ್ರನ್ನ ಕರ್ಕೊಂಡು ಹೋಗ್ತಾರಾ? ಒಟ್ಟಾರೆ ಗೊತ್ತಿಲ್ಲ. ಟೋಟಲ್ ಆಗಿ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಏಕನಾಥ್ ಶಿಂದೆ ಅವರು ಇಂತಹ ಒಂದು ಹೇಳಿಕೆಯನ್ನ ಕೊಡುವ ಮುಖಾಂತರ ಕರ್ನಾಟಕದ ಸರ್ಕಾರದ ಬುಡಕ್ಕೆ ಬೆಂಕಿಯನ್ನ ಇಡ್ತಾ ಇದ್ದಾರೆ. ಸೊ ಸಿದ್ದರಾಮಯ್ಯ ಅವರೇ ಹೇಳಿದ್ರು ಒಮ್ಮೆ 50 ಕೋಟಿವರೆಗೂ ಆಫರ್ ಕೊಡ್ತಿದ್ದಾರೆ ಅಂತ. ಸೊ 50 ಕೋಟಿ ಆಫರ್ಗೆ ಒಪ್ಪಿ ಎಷ್ಟು 40 ಜನ ಶಾಸಕರು ಹೋಗ್ಬಹುದಾ? ಗೊತ್ತಿಲ್ಲ ಏನಾಗುತ್ತೆ. ಒಟ್ಟಾರೆಯಾಗಿ ಭಾರತೀಯ ಜನತಾ ಪಕ್ಷ ಈ ಚುನಾವಣೆಯಲ್ಲಿ 18ಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಗೆದ್ದಿದ್ದೇ ಆದ್ರೆ, ಇನ್ ಕೇಸ್ 20, 25, 23 ಕಳೆದ ಬಾರಿ ಏನಿದ್ರು ಆ ಥರ ಏನಾದ್ರು ಇಲ್ಲಿ ಗೆದ್ದಿದ್ದೇ ಆದ್ರೆ 100ಕ್ಕೆ 100 ಒಂದು ಧೈರ್ಯ ಬರುತ್ತೆ ಶಾಸಕರಿಗೂ ಕೂಡ. ನಾವು ಹೋದ್ರೆ ಅಲ್ಲಿ ಗೆಲ್ತೀವಿ ಚುನಾವಣೆಯನ್ನು ನಿಂತ್ರೆ, ಆ ಒಂದು ಧೈರ್ಯದಿಂದ ಹೋದ್ರು ಕೂಡ ಅಚ್ಚರಿಯನ್ನು ಪಡಬೇಕಾಗಿಲ್ಲ.
ಒಂದು ವೇಳೆ ಭಾರತೀಯ ಜನತಾ ಪಕ್ಷಕ್ಕೆ 10ರ ಒಳಗಡೆ ಸ್ಥಾನ ಬಂದಿದ್ದೆ ಆದ್ರೆ ಸೊ ಈ ಆಪರೇಷನ್ ಫೇಲ್ಯೂರ್ ಆಗುತ್ತೆ. ಇಲ್ಲ ಅಂದ್ರೆ 100ಕ್ಕೆ 100 ಆಪರೇಷನ್ ನಡೆಯುತ್ತೆ ಅಂತ ತಜ್ಞರು ಕೂಡ ಹೇಳ್ತಾರೆ. ರಾಜಕೀಯ ವಿಶ್ಲೇಷಕರು ಅಥವಾ ರಾಜಕೀಯ ತಜ್ಞರು ಅಂತ ಏನ್ ಕರಿತೀವಿ, ಅವರು ಕೂಡ ಇದೇ ವಿಷಯವನ್ನ ಮುಂದಿಡ್ತಾ ಇದ್ದಾರೆ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಏಕೆಂದ್ರೆ ಒಂದು ಈಗ ಇಂಥ ಒಂದು ಸ್ಥಿರ ಸರ್ಕಾರವನ್ನ ಬೀಳಿಸ್ತಕ್ಕಂಥದ್ದು ಎಷ್ಟು ಸರಿ? ಕಾಮೆಂಟ್ ಮಾಡಿ. Thank you.